सब क्या तो बात करती है थोड़ा.
ಏನು?
ಇವತ್ತು ಕ್ಯಾಲಾನೂರು ಗ್ರಾಮದಲ್ಲಿ ನಮ್ಮ ಹುಮಾಯೂನ್ ಸರ್ ಅವರಿದ್ದಾರೆ.
ಅಡ್ಡ ಇರ್ರಪ್ಪ ಅದಕ್ಕೆ.
ಬನ್ನಿ, ಜನಗಳಿಗೆ ಏನು ಸಂದೇಶ ಕೊಡ್ತಾರೆ ಸರ್ ತಮ್ಮ ಕಡೆಯಿಂದ?
ಈಗ ಕ್ಯಾಲನೂರಲ್ಲಿ ಈ ಗಣಪತಿ ಪ್ರೊಸೆಷನ್ ತುಂಬಾ ಶಾಂತಿಯುತವಾಗಿ ಎಲ್ಲ ಕೋಮ್ನವರು ಸೇರ್ಕೊಂಡು ನಡೆಸ್ತಾ ಇದ್ದಾರೆ. ಅದು ಈ ಕ್ಯಾಲನೂರು ವಿಶೇಷತೆ. ಅದು ನೋಡಿ ತುಂಬಾ ಖುಷಿ ಆಗುತ್ತೆ ಅಂತ ಹೇಳಕ್ ಬಯಸ್ತೀನಿ. ಆ ದೇವ್ರೆಲ್ಲರಿಗೂ ಒಂದು ಒಳ್ಳೇದ್ ಮಾಡ್ಲಿ ಅಂತ ಹೇಳಿ ಎಲ್ಲ ಒಂದು ಹಬ್ಬ ಇದೇ ರೀತಿ ಆಚರಿಸಿ. ಇನ್ನು ನಾಳೆನೋ ಇರ್ಬೇಕಲ್ಲ ಒಂದು ನಾಳೆ ಗುರುವಾರ, ನಾಳೆ ಮತ್ತೆ ಗುರುವಾರ ಶಾಂತಿಯುತವಾಗಿ ನಡೀಲಿ ಅಂತ ಹೇಳಿ ಕೇಳ್ಕೊಂತ.
ಸರ್, ಮಂಜು ಸರ್,
ಅದು ಸಹ ಇದೇ ರೀತಿ ಆಚರಣೆ ಮಾಡಲಿ ಅಂತೇಳಿ ನಾವೆಲ್ಲ ಬಯಸ್ತೀವಿ.
ಸರ್ ಸ್ವಲ್ಪ ಜೋರಾಗಿ.
ಈದ್ ಮಿಲಾದ್ ಹಬ್ಬನೂ ಸಹ ಅನ್ಯೋನ್ಯತವಾಗಿ ಇಬ್ಬರು ಸಹ ಎರಡೂ ಕೋಮರು ಅನ್ಯೋನ್ಯವಾಗಿ ಆಚರಿಸಲಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ ಬಯಸ್ತೀನಿ.
ಇವತ್ತು ಹಬ್ಬ ಯಾವ ರೀತಿ ನಾವು ಅವರು ಸೇರಿ ಮಾಡ್ಕೊಂಡು ಹೋಗ್ತಾ ಇದ್ದೀವಿ, ಇನ್ನು ಮುಂದೆನೂ ನಾವು ಇರೋವರೆಗೂ ಇದೇ ರೀತಿ ನಾವು ವಿಶ್ವಾಸದಿಂದ ಪ್ರೀತಿಯಿಂದ ಎಲ್ಲ ಹಬ್ಬಗಳು ಇದೇ ರೀತಿ ಮಾಡ್ಕೊಂಡು ಹೋಗೋಣ ಅಂತ.
ರಮಣ,
ಕ್ಯಾಲ್ನೂರ್ದು ಇದೇ ಚರಿತ್ರೆನೇ ಮುಂದುವರಿಸ್ತೀವಿ ನಾವು ಹಾಗೂ ನಮ್ಮ ಮುಸ್ಲಿಂ ಬಾಂಧವರು ಇಬ್ಬರು ಸೇರಿ ಎಲ್ಲ ಹಬ್ಬಗಳನ್ನು ನಾವು ಜೊತೆಯಲ್ಲಿ ಸೇರಿ ಅನ್ಯೋನ್ಯವಾಗಿ ನಡೆಸ್ತೀವಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಇಲ್ಲಿ ಬನ್ನಿ, ಹಿಂದ್ಗಡೆ ಒಂದು ಇದು ಆಗ್ಬಿಡ್ತೀನಿ ಫೋಟೋ.